Sambrama shanivarದ ಚಟುವಟಿಕೆ. ಸಾರ್ವಜನಿಕ ಆಸ್ತಿ ಆಸ್ತಿ ನಮ್ಮೆಲ್ಲರ ಜವಾಬ್ದಾರಿ. ಈ ಚಟುವಟಿಕೆಯನ್ನು ನಡೆಸಿಕೊಡುವವರು ಆರು ಮತ್ತು ಏಳನೇ ತರಗತಿ ವಿದ್ಯಾರ್ಥಿಗಳು.
ನಮ್ಮೂರ ಶಾಲೆ ನಮ್ಮೆಲ್ಲರ ಪ್ರಮುಖ ಆಸ್ತಿಯಾಗಿದೆ. ಇಲ್ಲಿ ಇಲ್ಲಿ ಮಕ್ಕಳು ಜ್ಞಾನ ವಿಕಾಸಗೊಳ್ಳಲು ಬರುತ್ತಾರೆ. ಇಲ್ಲಿ ವಸ್ತುಗಳನ್ನು ನಾವು ಹಾಳು ಮಾಡಬಾರದು. ಅವುಗಳನ್ನು ಜೋಪಾನ ಮಾಡುವ ಕರ್ತವ್ಯ ಮತ್ತು ಜವಾಬ್ದಾರಿಯಾಗಿದೆ.
ಸಾರ್ವಜನಿಕ ಆಸ್ತಿ ಗ್ರಂಥಾಲಯ. ಗ್ರಂಥಾಲಯ ಗ್ರಂಥಾಲಯ ಒಂದು ಜ್ಞಾನ ಭಂಡಾರ ಸ್ಥಳವಾಗಿದೆ. ಗ್ರಂಥಾಲಯದಲ್ಲಿ ಶಬ್ದವನ್ನು ಮಾಡಬಾರದು. ಗ್ರಂಥಾಲಯದಲ್ಲಿ ಪುಸ್ತಕವನ್ನು ಎಲ್ಲಿ ಪುಸ್ತಕದ ಪುಟಗಳನ್ನು ಎಲ್ಲಿಂದ ತೆಗೆದುಕೊಳ್ಳುತ್ತೇವೋ ಅಲ್ಲೇ ಇಡಬೇಕು. ಪುಸ್ತಕ ಪುಟಗಳನ್ನು ಮನೆಗೆ ಒಯ್ಯಬಾರದು. ಮನೆಗೆ ತಂದರೆ ದಂಡವನ್ನು ವಿಧಿಸಲಾಗುತ್ತದೆ.
ಆಸ್ತಿ ಪೋಸ್ಟ್ ಆಫೀಸ್. ಇದು ಪೋಸ್ಟ್ ಆಫೀಸ್ ಆಗಿದೆ. ಕಟ್ಟಡಕ್ಕೆ ಕಲ್ಲು ಎಸೆಯಬಾರದು. ಕಿಟಕಿಗಳನ್ನು ಒಡೆಯುವುದು ಒಡೆಯ ಒಡೆಯಬಾರದು. ಪ- ಪತ್ರಗಳನ್ನು ಓದಿ ಅಲ್ಲಿ ಇಲ್ಲಿ ಬಿಸಾಡಬಾರದು. ಇದು ನಮ್ಮೂರಿನ ಪ್ರಮುಖ ಆ, ಆಸ್ತಿಯಾಗಿದೆ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರಿಗೂ ಅವಶ್ಯಕತೆ ಇದೆ. ಧನ್ಯವಾದ.
ಆಸ್ತಿ ಬಸ್ ಸ್ಟ್ಯಾಂಡ್. ಬಸ್ಸುಗಳು ಮತ್ತು ಬಸ್ ಸ್ಟ್ಯಾಂಡ್ ಸಂಚಾರಕ್ಕೆ ಮತ್ತು ಸಂಚಾರ ಮಾಡುವಾಗ ನಮಗೆ ಬಹಳ ಅನುಕೂಲ ಮಾಡುತ್ತವೆ. ನಾವು ಒಂದು ಸ್ಥಳದಿಂದ ಬೇರೆ ಸ್ಥಳಕ್ಕೆ ಹೋಗಬೇಕಾದರೆ ಬಸ್ಸುಗಳನ್ನು ಬಳಸುತ್ತೇವೆ. ನಮಗೆ ಬೇಕಾದ ಬಸ್ಸು ಸಿಗುವವರೆಗೂ ನಾವು ಅಲ್ಲಿಯೇ ಕುಳಿತುಕೊಳ್ಳುತ್ತೇವೆ. ಆ ಸಮಯದಲ್ಲಿ ಅಂಗಡಿಗಳಿಗೆ ಹೋಗಿ ತಿಂಡಿ ಪಟವನ್ನು ತೆಗೆದುಕೊಂಡು ಕಸದ ತೊಟ್ಟಿಗೆ ಹಾಕಬೇಕು. ಬೇರೆ ಕಡೆ ಚೆಲ್ಲಾಡಬಾರದು. ಬಸ್ಸುಗಳು ಸಂಚಾರ ಮಾಡುವಾಗ ಕಿಟಕಿಗಳಿಗೆ ಕಲ್ಲು ಎಸೆಯುವುದು, ಸೀಟುಗಳನ್ನು ಹರಿಯುವುದು ಮಾಡಬಾರದು. ಹೀಗೆ ಮಾಡುವವರಿಗೆ ತಿಳಿ ಹೇಳಬೇಕು. ಧನ್ಯವಾದ.
ಸಾರ್ವಜನಿಕ ಸಾರ್ವಜನಿಕ ಆಸ್ತಿ ಆಸ್ಪತ್ರೆ. ಸಾರ್ವಜನಿಕ ಆಸ್ಪತ್ರೆ ಹುಟ್ಟಿನಿಂದ ಸಾಯುವವರೆಗೂ ನಮಗೆ ಅವಶ್ಯಕತೆ ಇದೆ. ಆಸ್ಪತ್ರೆಯಲ್ಲಿ ಶಿಸ್ತಿನಿಂದ ಶಾಂತಿಯಿಂದ ಇರುವುದು ನಮ್ಮೆಲ್ಲರ ಕರ್ತವ್ಯ. ಆಸ್ಪತ್ರೆಯಲ್ಲಿ ಸ್ವಚ್ಛವಾಗಿಟ್ಟುಕೊಳ್ಳಬೇಕು ನಮ್ಮೆಲ್ಲರ ಜವಾಬ್ದಾರಿ. ಧನ್ಯವಾದ.
ಸಾರ್ವಜನಿಕ ಆಸ್ತಿ ನ್ಯಾಯಬೆಲೆ ಅಂಗಡಿ. ನ್ಯಾಯಬೆಲೆ ಅಂಗಡಿಯಲ್ಲಿ ವಸ್ತುಗಳನ್ನು ಕೊಳ್ಳುವಾಗ ಸಾಲಾಗಿ ಬರಬೇಕು, ಶಾಂತಿ ಕಾಪಾಡಿಕೊಳ್ಳಬೇಕು. ಆಸ್ತಿ ವಿದ್ಯುತ್ ದೀಪ. ನಮಗೆ ಸಂಜೆ ಆದರೆ ಬೆಳಕಿನ ಅವಶ್ಯಕತೆ ಇದೆ. ಅದಕ್ಕಾಗಿ ಸರ್ಕಾರದವರು ಪ್ರತಿ ಬೀದಿಗೆ ವಿದ್ಯುತ್ ಕಂಬಗಳನ್ನು ನಿಲ್ಲಿಸಿರುತ್ತಾರೆ. ಕೆಲವು ಪೋಲಿಗಳು ಕಲ್ಲು ಎಸೆಯುವುದು, ಹಾಳು ಮಾಡುವುದನ್ನು ಕಂಡರೆ ಎಚ್ಚರಿಕೆ ಹೇಳಬೇಕು ಮತ್ತು ತಿಳಿಯಬೇಕು.
ಸಾರ್ವಜನಿಕರ ರಸ್ತೆಯು ಎಲ್ಲರಿಗೂ ಸಂಚರಿಸಲೆಂದು ಮಾಡಲಾಗಿದೆ. ಸಿಕ್ಕಲ್ಲಿ ಕಸ ಎಸೆಯುವುದು ನಿಯಮ ಪಾಲನೆಯನ್ನು ನೋಡಬೇ ನೋಡಬೇಕು. ಧನ್ಯವಾದ. ಇದು ಉದ್ಯಾನವನ. ಮಕ್ಕಳು ಆಡುವ ಆಡುವಲು ಕಲ್ಲಸಿರುವ ಜಾಗ ಉದ್ಯಾನವನ. ಈ ಉದ್ಯಾನವನ ಈ ಉದ್ಯಾನವನದಲ್ಲಿರುವ ಗಿಡಗಳನ್ನು ಕೀಳುವುದು ಸಿಕ್ಕ ಸಿಕ್ಕಲ್ಲಿ.
ಸಾರ್ವಜನಿಕ ಆಸ್ತಿ ತ್ಯಾಜ್ಯ ವಸ್ತುಗಳ ವಿಲೇವಾರಿ. ಎಲ್ಲಿ ಬೇಕಾದಲ್ಲಿ ಕಸವನ್ನು ಎಸೆಯಬಾರದು. ಹಸಿ ಕಸ, ಒಣ ಕಸವನ್ನು ಬೇರೆ ಬೇರೆಯನ್ನಾಗಿ ಮಾಡಿ ಕಸದ ಗಾಡಿಯಲ್ಲಿ ಹಾಕಬೇಕು. ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಚೆನ್ನಾಗಿಟ್ಟುಕೊಂಡರೆ ನಮ್ಮ ಎಲ್ಲರ ಆರೋಗ್ಯ ಕೂಡ ಚೆನ್ನಾಗಿರುತ್ತದೆ. ನಮ್ಮ ಸುತ್ತಮುತ್ತಲಿನ ಪರಿಸರ ನಮ್ಮ ಆಸ್ತಿಯಾಗಿದೆ.
ಸಾರ್ವಜನಿಕ ಆಸ್ತಿಗಳಾದ ನಮ್ಮೂರ ಶಾಲೆ, ಗ್ರಂಥಾಲಯ, ಪೋಸ್ಟ್ ಆಫೀಸ್, ಬಸ್ ಸ್ಟ್ಯಾಂಡ್, ಆಸ್ಪತ್ರೆ, ನ್ಯಾಯ ಬೆಲೆ ಅಂಗಡಿ, ವಿದ್ಯುತ್ ದೀಪ, ಸಾರ್ವಜನಿಕ ರಸ್ತೆ, ಉದ್ಯಾನವನ, ತ್ಯಾಜ್ಯ ವಿಲೇವಾರಿ.